ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಕತ್ತೆಯ ಬುದ್ಧಿವಂತಿಕೆ. ಒಂದೂರಲ್ಲಿ ಒಬ್ಬ ಅಗಸ ಇರ್ತಾನೆ. ಅವನು ಬಟ್ಟೆ ಒಗೆದ್ಬಿಟ್ಟು ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಅವನ ಹತ್ರ ಒಂದು ಕತ್ತೆ ಇರುತ್ತೆ. ಈ ಬಟ್ಟೆ ಒಗೆಯೋನು ಹಳ್ಳಿಗಳಿಂದ ಕೊಳಕು ಬಟ್ಟೆಗಳನ್ನು ಸಂಗ್ರಹಿಸಿ ತನ್ನ ಕತ್ತೆಯ ಬೆನ್ನಿನ ಮೇಲೆ ಬಟ್ಟೆಯನ್ನು ಇಟ್ಟು ಮನೆಗೆ ತರ್ತಾ ಇರ್ತಾನೆ. ಅದೇ ರೀತಿ ಬಟ್ಟೆ ಒಗೆದು ಅವರವ್ರ ಮನೆಗಳಿಗೆ ತೆಗೆದುಕೊಂಡು ಹೋಗೋದು ಅವನ ನಿತ್ಯದ ಕೆಲಸ ಆಗಿರುತ್ತೆ. ಹೀಗಿದ್ದಾಗ ಒಂದಿನ ಅಗಸ ಮನೆಗೆ ವಾಪಸ್ ಬರೋದು ತುಂಬ ಲೇಟ್ ಆಗ್ಬಿಡುತ್ತೆ. ಸುತ್ತಲೂ ಕತ್ಲಾಗ್ಬಿಡುತ್ತೆ. ಇಬ್ಬರು ಕೂಡ ಕತ್ಲಲ್ಲೇ ದಾರಿ ಕಾಣೋದಿಲ್ಲ, ನಡ್ಕೊಂಡು ಬರ್ತಾ ಇರ್ತಾರೆ. ಹೀಗೆ ಬರಬೇಕಾದ್ರೆ ರಸ್ತೆ ಬದಿಯಲ್ಲಿ ಒಂದು ದೊಡ್ಡ ಗುಂಡಿ ಇರುತ್ತೆ. ಅದನ್ನು ಈ ಅಗಸ ಮತ್ತು ಕತ್ತೆ ನೋಡೋದಿಲ್ಲ. ನಡ್ಕೊಂಡು ಬರ್ತಾ ಬರ್ತಾ ಕತ್ತೆ ಆ ಗುಂಡಿಯಲ್ಲಿ ಬಿದ್ದುಬಿಡುತ್ತೆ. ಈ ಬಟ್ಟೆ ತೊಳೆಯೋನಿಗೆ ಗಾಬರಿಯಾಗಿ ಜೋರಾಗಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರಾದರೂ ಸಹಾಯಕ್ಕೆ ಬನ್ನಿ, ಯಾರೋ ಸಹಾಯಕ್ಕೆ ಬನ್ನಿ, ನನ್ನ ಕತ್ತೆ ಗುಂಡಿಯಲ್ಲಿ ಬಿದ್ದುಬಿಟ್ಟಿದೆ ಅಂತ ಕೂಗ್ತಾನೆ. ಪಾಪ ಕತ್ತೆ ಹೊಂಡದಿಂದ ಹೊರಗೆ ಬರೋಕ್ಕೆ ತುಂಬ ಚಡಪಡಿಸುತ್ತೆ, ಒದ್ದಾಡುತ್ತೆ, ಕೊಸರಾಡುತ್ತೆ, ಜೋರಾಗಿ ಕೂಗ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೂ ಆದರೂ ಕೂಡ ಅದಕ್ಕೆ ಮೇಲೆ ಬರಲಿಕ್ಕೆ ಆಗೋದೇ ಇಲ್ಲ. ಈ ಅಕ್ಸ ಜೋರಾಗಿ ಹೆಲ್ಪಿ ಕರೀತಾನೆ ಸಹಾಯಕ್ಕೆ, ಯಾರು ಬನ್ನಿ, ಯಾರಾದರೂ ಬನ್ನಿ ಅಂತ. ಈ ದೊಡ್ಡ ಗಲಾಟೆ ಕೇಳಿದ ಜನ ಓಡ್ ಬರ್ತಾರೆ, ಏನಾಯಿತು ಅಂತನ್ಬಿಟ್ಟು. ಅಲ್ಲಿ ಬಂದು ನೋಡ್ತಾರೆ, ಎಷ್ಟೇ ಪ್ರಯತ್ನ ಪಡ್ತಾರೆ, ಎಲ್ಲರೂ ಪ್ರಯತ್ನ ಪಡ್ತಾರೆ ಕತ್ತೆನ ಮೇಲ್ ತ ಎಳೆಯೋಕ್ಕೋಸ್ಕರ. ಎಷ್ಟು ಎಳೆದ್ರೂ ಕೂಡ ಆ ಕತ್ತೆಗೆ ಮೇಲೆ ಎತ್ತಕ್ಕಾಗೋದೇ ಇಲ್ಲ. ಅದರಲ್ಲಿ ಒಬ್ಬ ಹೇಳ್ತಾನೆ, ಈ ಕತ್ತೆ ಹೆಂಗಿದ್ರು ವಯಸ್ಸಾಗಿದೆ, ನಾವಿನ್ನು ಕಷ್ಟಪಟ್ಟು ಎತ್ತರೂ ಕೂಡ ಇದ್ರ ಉಪಯೋಗ ಅಷ್ಟಕ್ಕಷ್ಟೇ, ಯಾಕೆ ನಾವು ಮಣ್ಣು ಹಾಕ್ಬಿಡತ್ತ ಮುಚ್ಚಿ ಇದನ್ನು ಕತ್ತೆನ ಮುಚ್ಚಿಬಿಡ್ಬಾರ್ದು ಅಂತ ಹೇಳ್ತಾನೆ. ಅಂದರೆ ಸತ್ತೋಯ್ತು, ಇಲ್ಲೇ ಸತ್ತೋಗುತ್ತೆ, ಅದರ ವಾಸನೆ ಬೇರೆ ಜಾಸ್ತಿ ಆಗುತ್ತೆ, ಅದನ್ನು ನಾವು ಈಗಲೇ ಮಣ್ಣು ಹಾಕ್ಬಿಟ್ರೆ ನಮ್ಗೆ ಯಾರಿಗೂ ತೊಂದರೆ ಇರಲ್ಲ ಅಂತ ಹೇಳ್ತಾನೆ. ಹಂಗನ್ಬಿಟ್ಟು ಪಕ್ಕದಲ್ಲೇ ಸಣ್ಣದಾಗಿ ಮಣ್ಣನ್ನು ಕೆತ್ತಕ್ಕೆ ಸ್ಟಾರ್ಟ್ ಮಾಡಿ ಮಣ್ಣನ್ನು ಎಲ್ಲರೂ ಕೂಡ ಆ ಗುಂಡಿಯಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಈ ಕತ್ತೆ ತುಂಬ ಬುದ್ಧಿವಂತ ಆಗಿರುತ್ತೆ. ಕತ್ತೆ ಮೇಲೆ ಮಣ್ಣು ಬಿದ್ದಾಗ ಅದು ಸುಮ್ಮನೆ ಎದ್ಬಿಟ್ಟು ನಂತರ ಜಾಡಿಸ್ಬಿಟ್ಟು ಎದ್ದು ನಿಂತ್ಕೊತಾ ಇರ್ತತೆ. ಹೀಗೆ ಆಗ್ತಾ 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 ಮಣ್ಣು ಗುಂಡಿಗೆ ಮಣ್ಣು ಹೆಚ್ಚು ಆಗ್ತಾ ಆಗ್ತಾ ಕು ಕತ್ತೆನೂ ಕೂಡ ಮೈ ಜಾಡಿಸಿ ಮೇಲ್ಮೇಲೆ ಬರ್ತಾ ಇರುತ್ತೆ. ಕೊನೆಗೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದೇ ಸರಿ ಚಂಗನಂತ ಮೇಲೆ ಹಾರ್ಬಿಡುತ್ತೆ. ಹಾರ್ಬಿಟ್ಟು ಮೇಲೆ ಬಂದು ಜೋರಾಗಿ ಸದ್ದು ಮಾಡುತ್ತೆ. ತನಗೆ ಗೊತ್ತಾಗತ್ತೆ ನಾನು ಹೊರಗಡೆ ಬಂದೆ ಅಂತ. ಈ ಜನಗಳು ಅಯ್ಯೋ ನಾವಿಷ್ಟು ಮಣ್ಣಾದ ತಕ್ಷಣ ಅದೇ ಹಾಗೆ ಮೇಲೆ ಬಂದ್ಬಿಡ್ತಲ್ಲ ಅಂತ ಒಂದು ಕಡೆ ಸಂತೋಷ ಪಡ್ತಾರೆ. ಸೊ ಈ ಕಥೆಯ ನೀತಿ ಏನಾದರೂ ಹೇಳುತ್ತೆ ಅಂತಂದರೆ, ಪ್ರಯತ್ನದ ಸಮಯದಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬಾರ್ದು ಅಂತ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ.